ಬೆಂಗಳೂರಲ್ಲಿ ನಾಪತ್ತೆಯಾಗಿದ್ದ ಬಾಲಕ ಪತ್ತೆಯಾಗಿದ್ದಾನೆ. ಹೈದರಾಬಾದ್ನಲ್ಲಿ 12 ವರ್ಷದ ಬಾಲಕ ಪತ್ತೆಯಾಗಿದ್ದು ಪರಿಣವ್ ಟ್ಯೂಷನ್ಗೆ ಹೋಗಿ ನಾಪತ್ತೆಯಾಗಿದ್ದ. ಇದೀಗ ಆತ ಪತ್ತೆಯಾಗಿದ್ದಾನೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಕುಟುಂಬದವರಿಗೆ ಒಂದು ರೀತಿಯಲ್ಲಿ ಗುಡ್ news ಇದು. ಯಾಕಂದ್ರೆ ನಾಪತ್ತೆಯಾದ ಸಂದರ್ಭದಿಂದ ನಾನಾ ರೀತಿಯಲ್ಲಿ ಆತನನ್ನು ಹುಡುಕುವಂತಹ ಪ್ರಯತ್ನ ಮಾಡ್ತಾ ಇದ್ರು, ಕಂಗಾಲಾಗಿ ಹೋಗಿದ್ರು ಪೋಷಕರು. ಇದೀಗ ನಿಟ್ಟುಸಿರು ಬಿಟ್ಟಿದ್ದಾರೆ. ಹೈದರಾಬಾದ್ನ ನಾಂಪಲ್ಲಿ ಮೆಟ್ರೋ ಸ್ಟೇಷನ್ ಅಲ್ಲಿ ಆತ ಪತ್ತೆಯಾಗಿದ್ದಾನೆ. ಗುಜ್ಜೂರಿನ Deens Academy ಶಾಲೆಯ 6ನೇ ತರಗತಿಯ ವಿದ್ಯಾರ್ಥಿ ಈತ ಪರಿಣವ್. ವಿಜಯನಗರದ ಸುಖೇಶ್ ನಿವೇದಿತಾ ದಂಪತಿ ಪುತ್ರ. ಭಾನುವಾರ ಟ್ಯೂಷನ್ ಸೆಂಟರ್ಗೆ ತಂದೆ ಡ್ರಾಪ್ ಮಾಡಿದ್ರು. ಮಧ್ಯಾಹ್ನ ಕರೆತರೋದಕ್ಕೆ ಹೋಗೋದು ತಡವಾಗಿದ್ರಿಂದ ಆತ ನಾಪತ್ತೆಯಾಗಿದ್ದ. ಅದಾದ ನಂತರ ಆತ ಎಲ್ಲಿದ್ದಾನೆ ಅಂತ ಸಾಕಷ್ಟು ಸರ್ಚ್ ಮಾಡಲಾಗಿತ್ತು. ನಂತರ ಮೆಜೆಸ್ಟಿಕ್ನ ಬಳಿ ಆತ ನಡ್ಕೊಂಡು ಹೋಗೋದು ಕೂಡ ಪತ್ತೆಯಾಗಿತ್ತು. ಒಂದು ಬ್ಯಾಗ್ ಹಾಕೊಂಡಿದ್ದ, ಬ್ಲ್ಯಾಕ್ ಕಲರ್ದು ಮತ್ತೆ ಹಳದಿ ಬಣ್ಣದ ಟೀ ಶರ್ಟ್ ಧರಿಸಿದ್ದ. ನಂತರ ಸಿಸಿಟಿವಿಯಲ್ಲಿ ಆತನ ದೃಶ್ಯ ಪತ್ತೆಯಾಗಿತ್ತು ಮೆಜೆಸ್ಟಿಕ್ನಲ್ಲಿ. ಹೀಗಾಗಿ ಆತ ಅಲ್ಲಿಂದ ಬೇರೆಲ್ಲಾದರೂ ಪ್ರಯಾಣಿಸಿರಬಹುದು ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ಸಾಕಷ್ಟು ಪ್ರಯತ್ನ ನಡೆಸಿದ್ರು. ಇದೀಗ ಹೈದರಾಬಾದ್ನಲ್ಲಿ ಈತ ಪತ್ತೆಯಾಗಿದ್ದಾನೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. 12 ವರ್ಷದ ಪರಿಣವ್ ಹೈದರಾಬಾದ್ನಲ್ಲಿ ಪತ್ತೆಯಾಗಿದ್ದಾನೆ. ಮೆಟ್ರೋ ಸ್ಟೇಷನ್ನಲ್ಲಿ ಆತ ಪತ್ತೆಯಾಗಿದ್ದಾನೆ.